ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಏನು ಸರ್, ಬಿಜಿಯಾ ಫುಲ್ಲು?
ಅಣ್ಣ, ಬಿಜಿಯನ.
ಹಾಂ. ಏನು ಇಷ್ಟು ಲೇಟ್?
ಇದೊಂದು ಬಜಾಜ್ ಮ್ಯಾಕ್ಸಿಮೋ ಒಂದು ಗಾಡಿ ಕಳ್ಸ್ಕೊಟ್ರೆ, ಆಟೋ.
ಹೌದು.
ಎಷ್ಟು ಮಾಡೋದು ಇದು?
2023.
23 ಮಾಡಲದು?
ಹೌದಾ.
ಓನರ್ ಎಷ್ಟಾಗಿದ್ದಾರೆ?
Single owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹಾಂ.
FC ಉಂಟು ಒಂದು ವರ್ಷ.
ಅದು ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡಿದ್ದೀರಾ?
ಇನ್ಸೂರೆನ್ಸ್ ಅವರೇ ಕಟ್ಟಬೇಕು.
ಅವರೇ ಮಾಡಿಸ್ಕೋಬೇಕಾ?
ಹಾಂ, ಅವ್ರು ಮಾಡಿಸ್ಬೇಕು.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, 2,10,000 ಲೋನ್ ಐತೆ.
ಲೋನ್ ಇದೆಯಾ?
ಹಾಂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಅದು ಕ್ಯಾಶ್ ಪಾರ್ಟಿ ಇದ್ರೆ ತೊಂದರೆ ಇಲ್ಲ, ಅವ್ರು ಮಾಡ್ಕೊಂಡು ಹೋಗ್ಬೋದು.
ಹಾಂ.
ಲೋನ್ ಬಿಟ್ಕೊಡಂದ್ರೆ ತುಂಬಾ ತೊಂದರೆ ಆಗುತ್ತಲ್ಲ.
ಹಾಂ ಹಾಂ ಇದು ತಿಂಗಳಿಗೆ EMI ಎಷ್ಟು ಬರ್ತಿದೆ?
ಮತ್ತೆ ಅವರು ಬ್ಯಾಂಕ್ 6,400.
ಎಷ್ಟಣ್ಣ?
6,400.
6,400 ತಿಂಗಳಿಗೆ?
ಹಾಂ, ತಿಂಗಳಿಗೆ.
ಬಜಾಜ್ ಕಂಪ್ನಿನ ಗಾಡಿ ಇದು?
ಹಾಂ, ಬಜಾಜ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು 20,000 ಆಗಿದೆ.
20,000, ಸಿಂಗಲ್ ಓನರಾ?
ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲೈತೆ ಗಾಡಿ ಇವಾಗ?
ಲೊಕೇಶನ್ ಅದು ನಾನು ಗಾಡಿ ನಂಬರ್, ಓನರ್ ನಂಬರ್ ಅದರಲ್ಲಿ ಉಂಟಲ್ಲ. ಅದೇ ಹಾಕ್ಬಿಡಿ, ಓನರ್ ನಂಬರ್ದು.
ಅದಲ್ಲ, ಲೊಕೇಶನ್ ಎಲ್ಲೈತೆ ಗಾಡಿ ಅಂತ ಇವಾಗ?
ನಮ್ದು ಕಕ್ಕಿಂಜೆ, ಕಕ್ಕಿಂಜೆ ಅಂತ, ಬೆಳ್ತಂಗಡಿ.
ಬೆತ್ತಂಗಡಿ?
ಬೆಳ್ತಂಗಡಿ.
ಬೆಳ್ತಂಗಡಿ.
ಹಾ, ಬೆಳ್ತಂಗಡಿ.
ಜಿಲ್ಲೆ ಯಾವುದು?
ದಕ್ಷಿಣ ಕನ್ನಡ ಜಿಲ್ಲೆ.
ದಕ್ಷಿಣ ಕನ್ನಡ.
ಹಾ, ಹೌದಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ಕೈ ಕಡೆ ಒಂದು 40 ಸಿಕ್ಕಿದ್ರೆ ಸಾಕು.
ಎಷ್ಟಣ್ಣ?
40, 40 ನಮಗೆ.
40,000?
40, ಖಾಲಿ 40,000 ಲೋನ್ ಅವರೇ ಕಟ್ಟಬೇಕು.
ಅವರೇ ಕಟ್ಕೋಬೇಕಾ?
ಹಾ.
ತಿಂಗಳಿಗೆ 6,400?
400.
ಇನ್ನು ಎಷ್ಟೈತೆ ಕಂತು?
ಇನ್ನು 4 ವರ್ಷ ಐತೆ.
4 ವರ್ಷ ಐತೆ.
ಹಾ.
ನಿಮ್ಮ ಕೈಗೆ 40,000 ಕೊಟ್ಟರೆ ಸಾಕಾ?
40,000 ಕೊಟ್ಟರೆ ಸಾಕು, ಇನ್ಸೂರ್ ಅವರೇ ಕಟ್ಟಬೇಕು.
ಅವ್ರ ಇನ್ಶೂರೆನ್ಸು, ಡಾಕ್ಯುಮೆಂಟ್ಸು, ಲೋನ್ ಎಲ್ಲ ಅವರೇ ಕಟ್ಕೋಬೇಕು.
ಹಾ, ಕಟ್ಕೋಬೇಕು.
40,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಅದು ಫೈನಲ್ ರೇಟ್ ಇದ್ರೆ.
ಏನಣ್ಣ?
Final, final.
Final 40,000ನಾ?
ಹ್ಞೂ.
40,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಗಾಡಿ ಕೊಡ್ತೇನೆ, ಗಾಡಿ ಕಂಡೀಷನ್ ಐತೆ.
ಹಾಂ.
ಏನು ಒಂದು ಒಂದು ರೂಪಾಯಿ ಕೆಲಸ ಇಲ್ಲ. ಏನೇ ಕೆಲಸ ಇದ್ರೂ ಮಾಡಿಸಿ ಕೊಡ್ತೇವೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಲೋನ್ ಟೇಕ್ ಓವರ್ ಮಾಡಿಸಿ ಗಾಡಿ ಕೊಡಿ.
ಇದು ನಂಬರು ಅದು ಹಾಕಿ, ಇನ್ನೊಂದು ನಂಬರ್ ಹಾಕಿ ಗಾಡಿಯ.